ಅದಕ್ಕೆ ಅಪ್ಪ ಸಿ ಬೋಟು ಈ ಔಟ್ಸೋರ್ಸಿಂಗ್ ಮಾಡ್ತಾ ಇದ್ದಾರಲ್ಲ ರಿಕವರಿಗೆ ಔಟ್ಸೋರ್ಸಿಂಗ್ ಮಾಡಿ ರಿಕವರ್ ಮಾಡ್ತಾ ಇದ್ದಾರೆ ರಿಕವರಿ ಕಳಿಸ್ತಾ ಇದ್ದಾರಲ್ಲ ಇದನ್ನು ಬ್ಯಾನ್ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ ಅದಕ್ಕೆ ಒಂದು ಕಾನೂನು ಮಾಡ್ತಾ ಇದ್ದೀವಿ ಕಾನೂನು ಮಾಡಿ ಇಂಥವೆಲ್ಲನೂ ಕೂಡ ಯಾವ ಯಾವ ಇಲ್ಲಿಗಲ್ ಆಗಿದ್ದಾವೆ ಇಲ್ಲಿಗಲ್ ಆಗಿ ವಸೂಲಿ ಮಾಡ್ತಕ್ಕಂಥ ವಿಧಾನಗಳನ್ನ ಅನುಸರಿಸ್ತಾ ಇದ್ದಾರೆ ಅವೆಲ್ಲವೂ ಕೂಡ ನಿಲ್ಲಿಸ್ತಕ್ಕಂಥ ಕೆಲಸನಲ್ಲಿ ಯಾವ ಅಂಶಗಳು ಈಗ ರಿಕವರಿ ಆಗಿ ಅವಮಾನ ಆಗಿ ಸತ್ ಸುಯಿಸೈಡ್ ಮಾಡ್ಕೊಳ್ತಕ್ಕಂಥದ್ದು ಅವ್ರಿಗೆ ಈಗ ಮೂರು ಐದು ಗಂಟೆ ಮೇಲೆ ಹೋಗಿಲ್ಲ ಅಂತ ಇದ್ದಾರೆ ಆ ಐದು ಗಂಟೆ ಮೇಲೆ ಹೋಗಿ ಶಿಕ್ಷಕರು ವಸೂಲ್ ಮಾಡಲಿಕ್ಕೆ ಹೋಗೋದು ಆಮೇಲೆ ಇಲ್ಲಿ ಸೀಜ್ ಮಾಡೋದು ಬೀಗ ಹಾಕೋದು ಇಂಥವೆಲ್ಲನೂ ಆಮೇಲೆ ಹುಟ್ಟು ಹೋಗ್ತಕ್ಕ ಇಂಥವನ್ನೆಲ್ಲ ಈ ಬಲತ್ಕಾರ ಮಾಡೋದರಿಂದ ತಾನೇ ಅವರೆಲ್ಲ ಹೋಗೋದು ಇದನ್ನೆಲ್ಲ ನಿಲ್ಲಿಸಲಿಕ್ಕೆಲ್ಲ ಕಾನೂನು ಇಷ್ಟು ಇನ್ಸಿಡೆಂಟ್ ಆಗಿರೋ ಹಿನ್ನೆಲೆಯಲ್ಲಿ ಎಷ್ಟು ಕಂಪನಿ ಕೇಸ್ ದಾಖಲಾಗಿದೆ ಸರ್ ಏನು ಕ್ರಮ ಆಗಿದೆ ಈಗ ಅಲ್ಲೇ ಏಳು ಕೇಸ್ಗಳು ಆಗಿದಾವೆ ಇಲ್ಲಿವರೆಗೆ ಏಳು ಕೇಸ್ ಆಗಿದೆ ಸರ್ ಅವರ ಮೇಲೆ ಏನ್ ಕ್ರಮ ಆಗಿದೆ ಅವರ ಮೇಲೆ ಕ್ರಮ ಆಗಿದೆ ಈಗ ಏಳು ಕೇಸ್ ದೂರ ದಾಖಲೆ ಆಗಿದೆವಲ್ಲ ಸರ್ ಅವ್ರ ಮೇಲೆ ಏನು ಕ್ರಮ ಆಗಿದೆ ಅಂತ ಅಂದ್ರೆ ಪೊಲೀಸ್ ಪವರ್ ಇಲ್ವಾ ಅಥವಾ ಯಾವ ರೀತಿ ಅಂತ ಅದಕ್ಕೆ ಕಾನೂನು ಮಾಡ್ತಾ ಇದ್ದರಪ್ಪ ಈ ಕಾನೂನು ಮಾಡಿ ಕಠಿಣವಾಗಿ ಸ್ಟ್ರಿಂಜೆಂಟ್ ಲಾ ಮಾಡ್ತಾ ಇದ್ದೀವಿ ಅಂದ್ರೆ ಮಾತ್ರ ಅಂತ

ಬ್ಯಾಂಕ್ನಲ್ಲಿ ಸಾಲ ತಕ್ಕಂತಿರ್ತಾರೆ ಅವ್ರಿಗೆಲ್ಲ ಎಂತದು ಮನ್ನಾ ಮಾಡಿಬಿಡೋರು ರೇಟ್ ಆಫ್ ಮಾಡ್ಬಿಡ್ತಾರೆ ಕಡಿಮೆ ರೇಟ್ ಆಫ್ ಇಂಟ್ರೆಸ್ಟು ಕೂಡ ಕಡಿಮೆ ಇರ್ತದೆ ಮೂರು ಎರಡು ಪರ್ಸೆಂಟು ಮೂರು ಪರ್ಸೆಂಟು ನಾಲ್ಕು ಪರ್ಸೆಂಟ್ ಇರ್ತದೆ ಇರ್ತದೆ ಸೊ ಇವ್ರಿಗೂ ಇರೋದಿಲ್ಲ ಇವ್ರಿಗೆ ಇರೋದಿಲ್ಲ ಇಪ್ಪತ್ತು ಇಪ್ಪತ್ತು ಪರ್ಸೆಂಟು ಇಪ್ಪತ್ನಾಲ್ಕು ಪರ್ಸೆಂಟು ಇಪ್ಪತ್ತೈದು ಪರ್ಸೆಂಟು ಇಪ್ಪತ್ತೊಂಬತ್ತು ಪರ್ಸೆಂಟ್ ಹಿಂಗೆ ವಸೂಲ್ ಮಾಡ್ತಾ ಇರ್ತಾರೆ ಆಮೇಲೆ ಅಸಲು ಇಂತ ಈಗ ಈ ಪುಟ್ ಪುಟ್ಟ ಒಂದು ಪ್ರಿನ್ಸಿಪಲ್ ಇದೆ ಪಟ್ ಅಂತ ಆ ಕಾನೂನು ಇದೆ ಆ ಕಾನೂನು ಪ್ರಕಾರ ಅಸಲಿಗಿಂತ ಬಡ್ಡಿ ಜಾಸ್ತಿ ವಸೂಲ್ ಮಾಡಬಾರದು ಅಂತ ಅದೇ ನಾಲ್ಕು ಸಾವಿರ ಏಳು ಸಾವಿರ ಅಸಲು ತಗೊಂಡಿದ್ರೆ ಬಡ್ಡಿ ಎರಡು ಸಾವಿರಕ್ಕಿಂತ ಜಾಸ್ತಿ ಆಗ್ಬಾರ್ದು ಕಿರುಕುಳ ಎಲ್ಲರ ಮೇಲೂ ಕ್ರಮ ಎರಡು ಎರಡೂ ಮಾಡ್ತೀವಿ ಕಿರುಕುಳ ಕೊಟ್ಟವರು ಕಿರ್ಕೊಳ್ಳ ಈಗ ನಿಮಗೆ ವೈಕೇರಿಯಸ್ ಲಿಯಾಬ್ರಿಟಿ ಗೊತ್ತಾ ನಿಮಗೆ ಲಾಬ್ ನಲ್ಲಿ ವೈಕೇರಿಯಸ್ ಲಿಯಾಬ್ರಿಟಿ ಅಂತ ಇದೆ ಹಾಗೆ ಡ್ರೈವರ್ ಆಕ್ಸಿಡೆಂಟ್ ಮಾಡಿದ್ರೆ ಆ ನ ಓನರ್ ಇದ್ದಾನಲ್ಲ ಅವನು ಈ ಸಾಲ್ಸು ವಿಲ್ ಬಿ ಹೆಲ್ಡ್ ರೆಸ್ಪಾನ್ಸಿಬಲ್ ಇಮಿಡಿಯೇಟ ಮಾಡ್ತೀವಿ ಅದು ಈಗ ಅವರು ಲಾ ಮಾಡಿದ ತಕ್ಷಣ ಮಾಡಿದ ತಕ್ಷಣ ಕ್ಯಾಬಿನೆಟ್ ತಗೋಬಹುದು ಕ್ಯಾಬಿನೆಟ್ ಮುಂದೆ ಮಂಡಿಸಿ ಆಮೇಲೆ ಪೂರ್ಣ ಪೂರ್ಣ ನಿಲ್ಸಕ್ಕ ನಿಲ್ಸಕ್ ಹೋಗಲ್ಲ ನಾವು ಯಾಕಂತಂದ್ರೆ ಸಿ ಸೊಸೈಟಿನಲ್ಲಿ ಬ್ಯಾಂಕ್ನಿಂದ ಸಾಲ ತಗೊಳಕ್ಕಾಗ ಎಲ್ಲರೂ ಬ್ಯಾಂಕ್ನಲ್ಲೇ ಸಾಲ ಸಿಗೋದಿಲ್ಲ

ಇದೀವಿ ಹೊಸ ಕಾನೂನು ಅಂತಂದ್ರೆ ಸುತ್ತಾತು ಪ್ಯಾಲೇಸ್ ಮತ್ತೆ ಅವರು ಪ್ರೆಸ್ ಮೀಟ್ ಎಲ್ಲ ಮಾಡಿ